ನಮಸ್ತೆ ಎಲ್ಲರಿಗೂ. ಬನ್ನಿ, ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳಿದ್ರು ಅಂತ ಈ ಕಾರ್ಡಲ್ಲಿ ಪ್ರಿಂಟ್ ಮಾಡಿದ್ದಾರೆ, ಇದರ ಮುಖಾಂತರ ತಿಳ್ಕೊಳ್ಳೋಣ. ಓಕೆ, ಏನೋ ಒಂದು ಮೂರ್ತಿ ಶುರು ಆಗತ್ತೆ ಅನ್ನುವಂಥದ್ದು ಇದೆ. ಸಣ್ಣದೊಂದು ಕಲ್ಯಾಣಿ ಬಗ್ಗೆ ಆ ಏನೋ ಒಂದು ಮಾಹಿತಿ ಇದೆ ಇಲ್ಲಿ, ಏನು ಅಂತ ಗೊತ್ತಿಲ್ಲ ನನಗೆ. ಸಣ್ಣದೊಂದು ಕಲ್ಯಾಣಿ ಬಗ್ಗೆ ಇದೆ. ಓಕೆ, ನಿಮ್ಮೆಲ್ಲ ಪ್ರಾರ್ಥನೆಗಳು ಭಗವಂತನಿಗೆ ಮುಟ್ಟಿದೆ, ಕೇಳಿಸ್ಕೊಂಡಿದ್ದಾರೆ. ಅದೆಲ್ಲವನ್ನು ಕೂಡ ಈಡೇರಿಸ್ಬೇಕು ಅಂದರೆ ಒಂದಷ್ಟು ಶುದ್ಧಿ ಕಾರ್ಯ ನಡಿಬೇಕು. ಆ ಶುದ್ಧಿ ಕಾರ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸುಮ್ ಸುಮ್ಮನೆ ನನ್ನ ಮೇಲೆ ಸಿಟ್ಟಾಗೋದ್ರಿಂದ ಯಾವ ಕಾರಣನೂ ಇಲ್ಲ. So I am very innocent ಅಂತ ಹೇಳ್ತಾ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ. ಜೊತೆಗೆ ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ದೀರಾ, ಅಲರ್ಟ್ ಆಗಿ ಇದ್ದೀರಾ. ಎಲ್ಲ ಮುಗ್ದಿದೆ, ಒಂದು ಇನ್ನೊಂದು ನಾಲ್ಕೈದು ಎನಿಮೀಸ್ ಅಷ್ಟೇ ಬಾಕಿ ಇದ್ದಾರೆ <laughs> ನಿಮ್ಮ ಎನಿಮೀಸಿಗೆ ಬರೋದಾದರೆ. ಸೊ ಅವರೆಲ್ಲರೂ ಕೂಡ the ending ಸಿಚುವೇಶನಿಗೆ ಬಂದಿದ್ದಾರೆ ಅನ್ನುವಂಥದ್ದು. ಸೊ ತುಂಬ ಆಯಿತು ನನಗೆ ಕಷ್ಟಪಟ್ಟು, ನನಗೆ ಯಾವತ್ತೂ ಒಳ್ಳೇದಾಗೋದೇ ಇಲ್ಲ, ಜೀವನ ಹೀಗೆ ಇಷ್ಟೇ, ಯಾಕೆ ಬದುಕಬೇಕು ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರವಾಗಿ ನಿಮ್ಮ ಹೋರಾಟ ಏನಿತ್ತು ಇಷ್ಟು ದಿವಸದಿಂದ ನಡೆದಂಥದ್ದು, ಅದರಲ್ಲಿ ನಿಮಗೆ ಯಶಸ್ಸು ಸಿಕ್ಕಿದೆ ಅನ್ನುವಂಥದ್ದು ಇದೆ. ಸೈನಿಕರಿಗೋ ಅಥವಾ ಬೇರೆ ಯಾರಿಗೋ ಗೊತ್ತಿಲ್ಲ, ಕಾಲಿಗೆ ಎಡಗಾಲಿಗೋ ಅಥವಾ ಬಲಗಾಲಿಗೋ ಮೇ ಮೇ ಬಿ ಎಡಗಾಲಿಗೆ ಗುಂಡೇಟು ತಗುಲುವಂಥ ಸಾಧ್ಯತೆ ಇದೆ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೋಲ್ಜರ್ಸ್ ಥರದ್ದವರು ಅಥವಾ ಬೇರೆ ಯಾರಿಗೋ ಗೊತ್ತಿಲ್ಲ, ಆ ಥರದ್ದೇನೋ ಗುಂಡು ತಗುಲಿರುವಂಥ ಸುದ್ದಿ ನಿಮ್ಮ ಪ್ರೀತಿ ಪಾತ್ರರಿಗೆ ಕಾಲಿಗೆ ಕೇಳಿಸ್ಕೊಳ್ತೀರಾ ಅನ್ನುವಂಥದ್ದು. ನಿಮ್ಮೆಲ್ಲ ಪ್ರಾರ್ಥನೆಗಳು ಭಗವಂತನಿಗೆ ಮುಟ್ಟಿರೋದ್ರಿಂದ ಆ ಪ್ರಾರ್ಥನೆಯನ್ನ ಅಥವಾ ನಿಮ್ಮ ಒಂದು ಬೇಡಿಕೆನ ಈಡೇರಿಸ್ಲಿಕ್ಕೆ ಯಾವ ರೀತಿ ಹೊಸ ಪ್ಲಾನ್ ಮಾಡಬೇಕು ಅಂತ ದೇವರು ಯೋಚನೆ ಮಾಡ್ತಿದ್ದಾರೆ ಇಲ್ಲಿ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು. ಸಾಕಷ್ಟು ಪೂರ್ವಜನ್ಮ ಅಥವಾ ಪಾಸ್ಟ್ ಲೈಫ್ ಕರ್ಮ ನಿಮ್ಮನ್ನ ಡಿಸ್ಟರ್ಬ್ ಮಾಡಿದೆ, ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಸದ್ಯಕ್ಕೆ ಭಗವಂತನ ಮೇಲೆ ಕೋಪ ಮಾಡಿಕೊಂಡು ನೀವು ಪೂಜೆ ಮಾಡೋದನ್ನ ನಿಲ್ಲಿಸಿ, ನಾನು ಕೇಳೋದು ಕೊಟ್ಟಿಲ್ಲ ಅಂತ. ಆ್ಯಕ್ಚುಲಿ ಭಗವಂತ ನಿಮಗೋಸ್ಕರನೇ ಇದನ್ನೆಲ್ಲ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಪ್ರೀತಿಯಿಂದ ಭಗವಂತನ ಸೇವೆನ ಮುಂದುವರಿಸಿ, ನೀರನ್ನ ಶುದ್ಧೀಕರಿಸ್ಕೊಳ್ಳಿ ಅಂತ ಅವಾಗಿಂದನೂ ಬರ್ತಾ ಇದೆ, ಈಗೂ ಕೂಡ ಬಂದಿದೆ. ನೀರನ್ನ ಶುದ್ಧೀಕರಿಸ್ಕೊಳ್ಳಿ. ನದಿ ಜಲ ಯಾವುದೋ ಒಂಚೂರು ವಿಷಕಾರಿ ಆಗ್ತಾ ಇದೆ, ಅದ್ರ ಬಗ್ಗೆ ಗಮನನ ಹರಿಸಿ. ಎಸ್ಪೆಷಲಿ ಕುಡಿಯೋ ನೀರಿನ ಸರಬರಾಜು ಏನು ನಡೆಯುತ್ತೆ ಆ ನದಿ ಜಲದ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಇದೆ, ಶುದ್ಧೀಕರಿಸ್ಕೊಳ್ಳಿ ಅಂತ. ಸೊ ತುಂಬ ಸಾಕ್ಷ್ಯಾಧಾರಗಳು, ಹಳೆ ಸಾಕ್ಷ್ಯಾಧಾರಗಳೆಲ್ಲವೂ ಕೂಡ ಅಳಿಸಿ ಹೋಗ್ತಾ ಇದೆ. ಅದನ್ನ ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿ ಇಡಿ ಅನ್ನುವಂಥದ್ದು, ಅದನ್ನೆಲ್ಲ ಸರಿಯಾಗಿ ಡಾಕ್ಯುಮೆಂಟ್ ಮಾಡಿ ಇಡಿ ಅನ್ನುವಂಥದ್ದು, ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಸಾಕಷ್ಟು ಪೇಪರ್ ಇರಬಹುದು, ಅಥವಾ ತಾಳೆಗರಿಗೆ ಸಂಬಂಧಪಟ್ಟಂಗೆ ಇರಬಹುದು, ಅಥವಾ ಸೀಕ್ರೆಟ್ಸ್ ಫೈಲ್ ಇರಬಹುದು, ಎಲ್ಲವೂ ಕೂಡ ಹಾಳಾಗ್ತಾ ಇದೆ. ಸೀಕ್ರೆಟ್ಸ್ ಫೈಲ್ನೆಲ್ಲ ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಗಣೇಶ ಇಲ್ಲಿ ಇದ್ದಾರೆ. ಸೊ ಬರ್ದು ಬರ್ದು ಅವರಿಗೂ ಸಾಕಾಗಿರಬಹುದು. ಸ್ವಲ್ಪ ನಿಮ್ಮ ಹಣೆ ಬರದ ಇಂಕ್ ಖಾಲಿಯಾಗಿ ಫ್ಯೂಸಲ್ಲಿ ಇದೆ. ಏನ್ ಮಾಡಬೇಕು ಅನ್ನೋದು <clears throat> next plan ತಗೊಂಡು ಅವರು ಮುಂದುವರಿಸ್ತಾರೆ. ಬಹಳಷ್ಟು ಜನ ಸ್ಟಕ್ ಆಗಿದ್ದೀರಾ, ಧ್ಯಾನ ಮಾಡಬೇಕು ಅಂದ್ರೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ, ಊಟ ಮಾಡಬೇಕು ಅಂದ್ರೂ ಮಾಡೋಕ್ಕಾಗ್ತಾ ಇಲ್ಲ, ಓದಬೇಕು ಅಂದ್ರೂ ಓದಕ್ಕಾಗ್ತಾ ಇಲ್ಲ, ಬರಿಬೇಕು ಅಂದ್ರೂ ಬರೆಯೋಕ್ಕಾಗ್ತಾ ಇಲ್ಲ. ಸೊ ನಿಮ್ಮ ಜೀವನ ಮುಂದಕ್ಕೂ ಹೋಗ್ತಾ ಇಲ್ಲ, ಹಿಂದಕ್ಕೂ ಬರ್ತಾ ಇಲ್ಲ, ಹಾಗೆ ಸ್ಟಕ್ ಆಗಿದೆ ಅನ್ನೋರಿಗೆ ಖಂಡಿತವಾಗ್ಲೂ ಏನು ಬರಿಬೇಕು ಅನ್ನೋದು ಗೊತ್ತಿದೆ, ಬರಿತಾ ಇದ್ದಾರೆ. ಬಟ್ ಬರಿತಾ ಇರೋದು ಯಾರಿಗೂ ಕಾಣ್ತಾ ಇಲ್ಲ. ನಿಮ್ಮ ಜೀವನ ಹಾಗೇನೆ ಮುಂದುವರಿತಾ ಇದೆ, ಮುಂದುವರಿತಾ ಇರುವಂಥ ಜೀವನ ಯಾರಿಗೂ ಕಾಣಿಸ್ತಾ ಇಲ್ಲ ಅಷ್ಟೆ. ಕದ್ಕೊಂಡೋಗಿರೋದೆಲ್ಲವೂ ಕೂಡ ವಾಪಸ್ ತಂದು ಹಾಕ್ಬೇಕು ಅನ್ನುವಂಥದ್ದು ಇದೆ. ಏನನ್ನ ಯಾರು ಕಳ್ತನ ಮಾಡಿದಾರೋ ನಿಮ್ಮಿಂದ ಅದೆಲ್ಲವೂ ಕೂಡ ವಾಪಸ್ ನಿಮಗೆ ಬಂದು ಸೇರ್ಬೇಕು, ಸೇರುತ್ತೆ ಅನ್ನುವಂಥದ್ದು ಇದೆ. ಪುರಿ ಜಗನ್ನಾಥರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಮ ಜೀವನಕ್ಕೆ ವಿವಾಹ ಭಾಗ್ಯ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸಹೋದರ ಸಹೋದರಿಯರಿಗೂ ಕೂಡ ವಿವಾಹ ಭಾಗ್ಯ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. The time of death ಇದೆ. ವಿಷ್ಣುವಿನ ವಿರಾಟ್ ರೂಪನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಇದೊಂದು ಎಂಡಿಂಗ್ ಸಿಚುವೇಶನ್, ಪ್ರಾಪಂಚಿಕವಾಗಿ ಆಗಿದ್ರು ಅಷ್ಟೇ, ಆಧ್ಯಾತ್ಮಿಕವಾಗಿ ಆಗಿದ್ರು ಅಷ್ಟೇ, ಅಥವಾ ವಸ್ತುವಿನ ರೂಪದಲ್ಲಿ ಆಗಿದ್ರು ಅಷ್ಟೇ. ಸೊ ಒಂದು ಆ ತುಂಬಾ ಫಾಸ್ಟಾಗಿ ಹೋಗ್ತಾ ಇದೆ ಕಲಿಯುಗ ಅಂತ ಹೇಳ್ಬೋದು ಇಲ್ಲಿ. ಸೊ ಹಾಗಾಗಿ ದೇವನೊಬ್ಬ ನಾಮ ಹಲವು ಅನ್ನುವಂಥ ರೀತಿಲಿ ನೀವು ಯಾವುದೇ ದೇವರಿಗೆ ಇಂಪಾರ್ಟೆನ್ಸ್ ಕೊಟ್ಟು ಮುಗಿದ್ರು ಕೂಡ, ಯಾರನ್ನೇ ನೀವು ನಂಬಿದ್ರು ಕೂಡ, ಎಲ್ಲವೂ ಕೂಡ ಒಂದೇ ದೇವರಲ್ಲಿ ಇದೆ ಅನ್ನುವಂಥದ್ದು ಇಲ್ಲಿ ಇರುವಂಥದ್ದು. ಆ ಎಲ್ಲವನ್ನೂ ಸಮಾಹಿತಗೊಂಡಿರುವಂಥ ಆ ಒಂದು ದೈವ ನಾನೇ ಅನ್ನುವಂಥದ್ದು ಇಲ್ಲಿ ಕೃಷ್ಣನ ಮಾತಿದೆ. ಅದು ಉಡುಪಿ ಕೃಷ್ಣ ಆಗಿದ್ರು ಅಷ್ಟೇನೆ, ಬೇರೆ ಕೃಷ್ಣ ಆಗಿದ್ರು ಅಷ್ಟೇನೆ. ಸೊ ಹಾಗಾಗಿ ನಿಮ್ಮ ಗಮನ ಬೇರೆಯವ್ರ ಕಡೆ ಹೋಗಿ ನಿಮ್ಮ ಗಮನ ನಿಮ್ಮ ಏಮಿಂದ ದೂರ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಶ್ರೀಕೃಷ್ಣ ಯಾವಾಗಲೂ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇರ್ತಾರೆ. ಜೊತೆಗೆ ನಿಮಗೆ ಸ್ವತಂತ್ರ ಕೊಡ್ತಾರೆ. ಜೊತೆಗೆ ಸ್ವತಂತ್ರವಾಗಿ ಇರಲಿಕ್ಕೆ ಏನೇನು ಮಾಡಬೇಕು, ನಮ್ಮ ಮನೆಯಲ್ಲಿ ನಾವು ನೆಮ್ಮದಿಯಿಂದ ಸುಖವಾಗಿ ಇರಬೇಕು, ಹಾಗೇನೆ ನಮ್ಮ ದೇಶ ಕೂಡ ಹಾಗೆ ಇರಬೇಕು. ಇಲ್ಲಿ ವಾರಿಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಎನರ್ಜೀಸ್ ಇದೆ. ಸೊ ಹಾಗಾಗಿ ಶತ್ರುನು ನಾನೇ ಮಿತ್ರನೂ ನಾನೇ ಅನ್ನುವಂಥ ಮಾತನ್ನ ಹೇಳೋದ್ರ ಜೊತೆಗೆ ನಿನ್ನ ಶತ್ರುನ ಹೇಗೆ ಸಂಹಾರ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಹಾರಗಳು ಯಾರಿಗೋ ಗಿಫ್ಟ್ ಆಗಿ ಬರುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಗೋಲ್ಡ್ ಗಿಫ್ಟ್ ಬರಬಹುದು, ಕೆಲವರಿಗೆ ಪರ್ಲ್ ಗಿಫ್ಟ್ ಬರಬಹುದು, ಕೆಲವರಿಗೆ ಭಗವಂತನ ಹಾರ ಏನು ಹೇಳ್ತಾರೆ ಹೂಮಾಲೆ ಬರಬಹುದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಎದೆ ಮತ್ತೆ ಹೊಟ್ಟೆಯ ಮಧ್ಯ ಇನ್ ಬಿಟ್ವೀನ್ ಭಾಗ ಬರುತ್ತಲ್ಲ, ಅದ್ರ ಬಗ್ಗೆ ಒಂಚೂರು ಗಮನ ಹರಿಸಿ. ಇನ್ ಕೇಸ್ ಏನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ ಅಂತ ಇದೆ. ಜೊತೆಗೆ ಯಾರು ನಿಮ್ಮನ್ನು ಏನು ಮಾಡೋದಕ್ಕಾಗೋದಿಲ್ಲ, ಇನ್ಮೂವಬಲ್ ಹಿಮಾಲಯ ಅಂತ ಇದೆ. ಹೀಗೆ ಸ್ಥಿರವಾಗಿ ಇರಿ, ಎಲ್ಲವೂ ಕೂಡ ಬದಲಾಗ್ತಾ ಇದೆ, ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅನ್ನುವಂಥದ್ದು ಇದೆ. ಸ್ವಲ್ಪ ನೆನಪಿನ ಶಕ್ತಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಬುದ್ಧಿವಂತಿಕೆಯಿಂದ ಮಾತ್ರ ಈ ಸಮಸ್ಯೆಯಿಂದ ಹೊರಬರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ತುಂಬಾ ಬುದ್ಧಿವಂತಿಕೆ ಬುದ್ಧಿವಂತರು ಅಂತ ಅನ್ಕೊಂಡಿರೋರು ನೀವು ತುಂಬಾ ಬುದ್ಧಿವಂತರು, ಹಾಗಾಗಿ ನಿಮ್ಗೆ ಆ ಬುದ್ಧಿವಂತಿಕೆ ಇರಬಾರ್ದು ಅಂತ ಮಂಕು ಮಾಡಿದ್ದಾರೆ. ಅದನ್ ಬಿಟ್ರೆ ಬೇರೆ ಏನೂ ಸಮಸ್ಯೆ ಇಲ್ಲ, ಮುಂದಿನ ದಿನಗಳಲ್ಲಿ ಅದು ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ನಗೋದನ್ನ ಮರ್ತೋಗಿರುವಂಥವ್ರೆಲ್ಲರೂ ನಗೋದನ್ನ ಕಲೀರಿ ಅಂತ ಕೂಡ ಹೇಳ್ತಾ ಇದೆ ಇಲ್ಲಿ. ಯಾಕೆ ನಗ್ತಾ ಇಲ್ಲ, ನಗಿ ಅನ್ನುವಂಥದ್ದು. ಜೊತೆಗೆ ಬೇಬಿ ಪಿಂಕ್ ಕಲರ್ನ ಜಾಸ್ತಿ ಉಪಯೋಗಿಸಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸರಸ್ವತಿಯ ನಾಮ ಜಪದಿಂದ ನಿಮಗೆ ಸಾಕಷ್ಟು ಒಂದು ಪಾಸಿಟಿವ್ ವೈಬ್ ಬರುವಂಥದ್ದು, ನೆನಪಿನ ಶಕ್ತಿ ಹೆಚ್ಚಾಗುವಂಥದ್ದು, ನಿಮ್ಮ ವಿದ್ಯೆಗೆ ಸಂಬಂಧಪಟ್ಟಂಥ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ.
ಸೊ ಒಂದು ದೊಡ್ಡ ಮಳೆ ಬರುತ್ತೆ, ದೊಡ್ಡ ಮಳೆ ಬರುತ್ತೆ ಸರಸ್ವತಿ ಕ್ಷೇತ್ರದಲ್ಲಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಂದು ಸರಸ್ವತಿಯ ಪಾದ ಸ್ಪರ್ಶ ಕೂಡ ಮಾಡಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಶಾರದೆ ಸರಸ್ವತಿ ಎಲ್ಲವೂ ಕೂಡ ಒಂದೇ ಇರೋದ್ರಿಂದ ವೀಣಾಪಾಣಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಂಗಾದೇವಿಯ ಆಶೀರ್ವಾದ ಕೂಡ ಇದೆ, ಗಂಗಮ್ಮನ ಆಶೀರ್ವಾದ ಕೂಡ ಇದೆ. ಬಹಳಷ್ಟು ಜನದಲ್ಲಿ ಕೆಲವರಿಗೆ ನಿಮ್ಮ ದಯಾದಿಗಳಿಂದ ತೊಂದರೆ ಅನ್ನುವಂಥದ್ದು ಇದೆ, ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ, ಅವರ ಸಂಗನ ಮಾಡಬೇಡಿ, ದುರಭ್ಯಾಸಕ್ಕೆ ಬೀಳ್ಬೇಡಿ. ಗ್ಯಾರಂಟಿ ಲವ್ ಮ್ಯಾರೇಜ್ ಸಕ್ಸಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮ್ಯಾರೇಜ್ ಲೈಫ್ ಕೂಡ ಚೆನ್ನಾಗಿದೆ ಅಂತ ಬಂದಿದೆ. ಸೊ ಈಗ ಇಲ್ಲಿ ಮೂರು ಕಾರ್ಡ್ ನೋಡೋಣ. ಒಂದು ಕಾರ್ಡ್ ಜಂಪ್ ಆಯ್ತು, ಅದನ್ನ ತಗೊಳ್ಳೋಣ. ಈಗ ತಾನೇ ಹೇಳಿದೆ, ಗಂಗಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ನಿಮ್ಮ ಪಿತೃದೇವತೆಗಳ ಮುಕ್ತಿಗಾಗಿ ಒಂದಷ್ಟು ಪ್ರಾರ್ಥನೆನ ಮಾಡಿ ಅಂತ ಇಲ್ಲಿ ಇದೆ. ಶತ್ರು ಬಾಧೆಯಿಂದ ರಕ್ಷಣೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಗಂಗಾಧರೇಶ್ವರನ ಆಶೀರ್ವಾದ ಕೂಡ ಸಿಗೋದ್ರಲ್ಲಿ ಇದೆ. ಈ ಸಂಕ್ರಾಂತಿಗೆ ಗವಿ ಗಂಗಾಧರೇಶ್ವರನ ಒಂದು ಜ್ಯೋತಿ ಏನ್ ಕಾಣಿಸುತ್ತೆ, ಸೂರ್ಯನ ಬೆಳಕಿನ ಕಿರಣಗಳು, ಅದು ತುಂಬಾ ಈ ಸತಿ ಸಂಕ್ರಾಂತಿ ತುಂಬಾ ವಿಶೇಷವಾದದ್ದು ಅಂತ ಅನ್ನಿಸ್ತಾ ಇದೆ. ಎಸ್ಪೆಷಲಿ ಭಕ್ತ ವೃಂದಕ್ಕೆ ಸಾಕಷ್ಟು ಮುಕ್ತಿ ಸಿಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸೊ ಮೂರ್ ಕಾರ್ಡ್ ತಗೊಳ್ಳೋಣ ಅಂದೆ, ಮೂರ್ ಕಾರ್ಡ್ ಬಂದಿದೆ ಇಲ್ಲಿ. ಓಕೆ, ಮೂರ್ ಕಾರ್ಡನ್ನ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ಓಕೆ, ನನ್ನ ಬಗ್ಗೆ ಹೇಳಿ, ನನ್ನ ಬಗ್ಗೆ ಹೇಳಿ ಅಂತ ಯಾರೋ ಕೇಳ್ತಾ ಇದ್ದಾರೆ, ಅವ್ರಿಗೆ ಮಾತ್ರ ಇದು. ಸೊ ಯಾರಿಗೆ ಇಲ್ಲಿ ರೀಡಿಂಗ್ ತೃಪ್ತಿ ಆಗ್ದಿರ ನನ್ನ ಬಗ್ಗೆ ನನ್ನ ಬಗ್ಗೆ ಅಂತಿದ್ದಾರೆ ಅವರಿಗೆ ನಿಮ್ಮ ಫ್ಯಾಮಿಲಿ ಜವಾಬ್ದಾರಿ, ನಿಮ್ಮ ಫ್ಯಾಮಿಲಿ ಕರ್ತವ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಇಲ್ಲಿ ಏನ್ ಹೇಳಲಿಕ್ಕೆ ಬರುತ್ತೋ ಅದನ್ನಷ್ಟೇ ನಾನು ತಿಳಿಸ್ಲಿಕ್ಕೆ ಸಾಧ್ಯ ಆಗೋದು. ಸೊ ಫ್ಯಾಮಿಲಿ ಜವಾಬ್ದಾರಿ ಕಡೆ ಹೆಚ್ಚಿನ ಗಮನನ ಕೊಡಿ, ನಿಮ್ಮ ಕರ್ತವ್ಯನ ಮರಿಬೇಡಿ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳಿದ್ದೀನಿ, ಮ್ಯಾರೇಜ್ ಲೈಫ್ ಚೆನ್ನಾಗಿ ಹೋಗುತ್ತೆ, ಮ್ಯಾರೇಜ್ ಮಾಡ್ಬೋದು, ಸಕ್ಸಸ್ ಸಿಗುತ್ತೆ ಅಂತ. ಜೊತೆಗೆ ನಿಮ್ಮ ಸಿಂಗಲ್ ಲೈಫ್ ಮಿಂಗಲ್ ಆಗುವಂಥ ಸಮಯ. ಲವ್ ಮ್ಯಾರೇಜ್ ಆದ್ರೆ ಲವ್ ಮ್ಯಾರೇಜ್ ಕೂಡ ಸಕ್ಸಸ್ ಇದೆ, ಅರೇಂಜ್ ಮ್ಯಾರೇಜ್ ಆದ್ರೆ ಅರೇಂಜ್ ಮ್ಯಾರೇಜ್ ಕೂಡ ಸಕ್ಸಸ್ ಇದೆ. ಒಟ್ನಲ್ಲಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಬರೋದ್ರಲ್ಲಿ ಇದೆ. ಓಕೆ, ಒಳ್ಳೇದಾಗ್ಲಿ. ಬನ್ನಿ, ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಗ್ರೀಫ್ ಇದೆ.
ಜೀವಂತ ಶವದ ಹಾಗೆ ಬದುಕೋದ್ಕಿಂತ ಬದುಕಿ ಸಾಧನೆ ಮಾಡೋದು ಬ ಬೆಟರ್ ಅಂತ ಅನ್ಸುತ್ತೆ ಅಲ್ವಾ? ಸತ್ಯ ಏನು ಮಾಡೋದಕ್ಕಾಗೋದಿಲ್ಲ. ಸಾವು ಯಾವಾಗಿದ್ರೂ ಬರುತ್ತೆ, ನೀವು ಬೇಡ ಅಂದ್ರೂ ಬರೋದು, ನೀವು ಎಷ್ಟೇ ದುಡ್ಡು ಕೊಟ್ಟರು ನಿಲ್ದಿರ ಇರೋದು ಅದೊಂದೇ, ಸಾವು ಬಂದೇ ಬರುತ್ತೆ. ಅದಕ್ಕೆ ಮುಂಚೆ ನಿಮ್ಮ ಕರ್ತವ್ಯ ಪಾಲನೆಯಲ್ಲಿ ನೀವೆಲ್ಲೋ ಸೋತಿದ್ದೀರಾ, ಆ ಸೋಲನ್ನ ಮತ್ತೆ ಗೆಲುವಾಗಿ ಪರಿವರ್ತನೆ ಮಾಡ್ಕೊಳ್ಳಿ. ಇನ್ನೊಂದು ಚಾನ್ಸ್ ನಿಮ್ಗೆ ನೀವು ಕೊಟ್ಕೊಳ್ಳಿ. ಭಗವಂತನ ಆಶೀರ್ವಾದ ಇದೆ, ಇನ್ನೊಮ್ಮೆ ಮೊರೆ ಹೋಗಿ ಶರಣಾಗಿ ಭಗವಂತನಿಗೆ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪ್ಯೂರ್ ಡಿವೋಟೀಸ್ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ ಲೈಫ್ ಕಡೆ ಗಮನನ ಕೊಡಿ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ಯಾರ್ಯಾರು ಬರ್ತ್ಡೇ ಆನಿವರ್ಸರಿ ಆಚರಿಸ್ಕೊಳ್ತಿದ್ದೀರಾ ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಜೊತೆಗೆ ಶ್ರೀರಾಮನ ದೇವಸ್ಥಾನಕ್ಕೆ ಎಲ್ಲರ ಅತಿಥಿ ದೇವತೆಗಳ ಆ ಒಂದು ಇದೇ ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾನೇ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ನಿಮ್ಮ ಮನೇಲಿ ನಿಂತು ಹೋಗಿದ್ರೆ ಆ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನ ಮತ್ತೊಮ್ಮೆ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಕೃಷ್ಣ ರುಕ್ಮಿಣಿಯರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಹಾಗಾಗಿ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಮಂಡಿಗಳ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಬೆಳವಣಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಓರಿಯೆಂಟೆಡ್ ಮ್ಯೂಸಿಕ್ ಹೆಚ್ಚು ಹಿಟ್ಟಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಭಗವಂತನಿಗೆ ಸಮರ್ಪಣೆ ಮಾಡಬೇಕಾದದ್ದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸಾಕಷ್ಟು ಫ್ಯಾಮಿಲಿಗೆ ಸಂಬಂಧಪಟ್ಟಂಗೆ, ಮದುವೆಗೆ ಸಂಬಂಧಪಟ್ಟಂಗೆ ಎನರ್ಜೀಸ್ ಇದೆ. ನಿಮ್ಮ ಆಸೆ ಈಡೇರುತ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಅಧಿಕಾರಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ ಅಂತ ಅನ್ಸುತ್ತೆ. ನಿಮ್ಮ ಎಕ್ಸ್ ವಾಪಸ್ ಬರ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೆ ಅಂತ ಅನ್ಸುತ್ತೆ. ಮನೆ ಕಟ್ಟಬೇಕು, ಸಾಕಷ್ಟು ಯಶಸ್ಸು ನೋಡ್ಬೇಕು ಅನ್ನುವಂಥ ಪ್ರಶ್ನೆಗೂ ಕೂಡ ಇಲ್ಲಿ ಉತ್ತರ ಇದೆ. ಎಸ್, ಖಂಡಿತವಾಗ್ಲೂ ಆಗತ್ತೆ. ಹೊಸ ವಾಹನ ಕೂಡ ಖರೀದಿ ಮಾಡ್ತೀರಾ. ಓಲೋ ಬಸ್ಸೋ ವೋಲ್ವೋ ಬಸ್ಸೋ ಏನೋ ಖರೀದಿ ಮಾಡುವಂಥ ಮನಸ್ಥಿತಿಲಿ ಯಾರೋ ಇದ್ದಾರೆ, ಮಾಡಿ, ಅದು ನಿಮ್ಗೆ ಯಶಸ್ಸನ್ನ ಕೊಡುತ್ತೆ ಅನ್ನುವಂಥದ್ದು ಇದೆ. ಶತ್ರುಗಳ ಬಗ್ಗೆ ಭಯ ಬೇಡ, ಅವರಾಗ ಅವರೇ ಹೇಳ್ಕೊಳ್ತಾರೆ ನಾನೇ ನಿನ್ ಶತ್ರು ಅಂತ. ಆಗ ನಿಮ್ಗೆ ಅದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಅಧಿಕಾರ ಕೂಡ ಬರುವಂತ ಸಾಧ್ಯತೆ ಇದೆ, ದಿಬ್ಬಣ ಕೂಡ ಹೊರಡುವಂತ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ಕೂಡ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಈ ಸತಿ ಶಿವ ಒಬ್ಬರೇ ಬರೋದಿಲ್ಲ, ಶಿವ ಶಕ್ತಿ ಇಬ್ರು ಒಟ್ಟಾಗಿ ಬಂದು ನಿಮ್ಮ ಸಮಸ್ಯೆನ ಬಗೆಹರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ಮಲ್ಲಿಕಾರ್ಜುನ ಭ್ರಮರಾಂಬಿಕೆಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ಬಸವಣ್ಣನ ಆಶೀರ್ವಾದ ನಂದೀಶ್ವರನ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಇದೆ. ಸರಸ್ವತಿಗೆ ಸಂಬಂಧಪಟ್ಟಂಗೆ ವಿಶೇಷವಾದಂಥ ಜ್ಞಾನ ಒಂದು ಲಭಿಸುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಹಂಸಕ್ಷೀರ ನ್ಯಾಯದಂತೆ ಇರ್ಲಿ ನಿಮ್ಮ ಜೀವನ ಅನ್ನುವಂಥದ್ದು. ಹಾಲಿಂದು ಹಾಲಿಗೆ, ನೀರಿಂದು ನೀರಿಗೆ ಹಾಕಿ ಪಕ್ಕ ಲೆಕ್ಕ ಇಟ್ಟು ನ್ಯಾಯ ಒದಗಿಸುವಂಥ ನ್ಯಾಯ ನೀವಾಗಿರ್ಬೇಕು. ನಿಮ್ಮ ನ್ಯಾಯ ನ್ಯಾಯಯುತವಾಗಿ ಇರಬೇಕು. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಅದು ನಿಮ್ಮ ಜೀವನಕ್ಕಾಗಿರ್ಲಿ, ಬೇರೆಯವರ ಜೀವನಕ್ಕಾಗಿರ್ಲಿ, ನ್ಯಾಯವಾಗಿ ತೀರ್ಮಾನನ ಕೊಡಿ. ನಿಮ್ಮ ಫೇವರ್ ಆಗಿದ್ರು ಅಷ್ಟೇ, ನಿಮ್ಮ ಅಗೇನಿಸ್ಟ್ ಆಗಿದ್ರು ಅಷ್ಟೇ. ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.